ಧರ್ಮಸ್ಥಳದಲ್ಲಿ ಮಹಾದ್ವಾರವನ್ನು ದಾಟಿಕೊಂಡು ಗುದ್ಲಿ, ಸಲಿಕೆ, ಪಿಕಾಸಿ, JCBಗಳು ಒಳಗೆ ಬಂದವು. ಮಹಾದ್ವಾರವನ್ನು ದಾಟಿಕೊಂಡು ಒಳಗಡೆ ಬಂದವು. ನೀವು ಧರ್ಮಸ್ಥಳಕ್ಕೆ ಹೋಗಿದ್ರೆ ದೊಡ್ಡ ದೊಡ್ಡ ಮಹಾದ್ವಾರ ಇದೆ, ಒಳಗಡೆ ದೇವಸ್ಥಾನಕ್ಕೆ ದಾರಿ. ಮಹಾದ್ವಾರವನ್ನು ದಾಟಿದ ತಕ್ಷಣವೇ ಬಲಗಡೆ ಒಂದು ರೋಡ್ ಹೋಗುತ್ತೆ. ಅಲ್ಲೇ ಈ ಬಾಹುಬಲಿ ಬೆಟ್ಟಕ್ಕೆ ಎಂಟ್ರಿನೂ ಇರೋದು. ಆ ಒಳಗಡೆ ರೋಡ್ನಲ್ಲಿ ಮಹಾದ್ವಾರದಿಂದ ದಾಟ್ಕೊಂಡು ಬಂದು ಒಳಗಡೆ ರೋಡ್ನಲ್ಲಿ ಕರ್ಕೊಂಡು ಹೋದ ಇವತ್ತು. ಅನಾಮಿಕ ದೂರುದಾರ, that has been the strategy. ಅಂದರೆ ಆತನನ್ನು ಮೊದಲೇ ಜಾಗ ಗುರುತಿಸು ಅದು ಇದು ಕೇಳೋದಿಲ್ಲ. ಬೆಳಗ್ಗೆ ಆತ ಬರ್ತಾನೆ, ಅದು ಇದು ಒಂದಷ್ಟು ಪ್ರಶ್ನೆ ಕೇಳ್ತಾರೆ. ಆ ನಡಿಯಪ್ಪ ಹೊರಡೋಣ ಇನ್ನ ಅಂತ ಅವನು ಕರ್ಕೊಂಡು ಹೊರಡ್ತಾರೆ. ಅವನು ಬಲಕ್ಕೆ ಹೋಗಿ ಅಂದರೆ ಬಲಕ್ಕೆ, ಎಡಕ್ಕೆ ಹೋಗಿ ಅಂದರೆ ಎಡಕ್ಕೆ, ಹಾಂ ಇಲ್ಲಿ ನಿಲ್ಲಿಸಿ ಅಂದರೆ ಅಲ್ಲಿ ಗಾಡಿಗಳು ನಿಲ್ತವೆ. ಅಲ್ಲಿಂದ ಈತ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಾನೆ, ಹಿಂದಿಂದ ಕ್ಯಾಮ್ರಾ ಹಿಡ್ಕೊಂಡಂಥ ಪೊಲೀಸರು ಹೋಗ್ತಾರೆ. ಆತ ಒಂದು ಜಾಗ ತೋರಿಸಿ ಹಾಂ ಇನ್ನು ಅಗಿರಿ ಇಲ್ಲಿ ಅಂತ ಇವ್ರು ಅಗಿಯೋದಕ್ಕೆ ಶುರು ಮಾಡ್ತಾರೆ. ಇದು ನಡ್ಕೊಂಡು ಬಂದಿರೋದನ್ನ ಹೇಳ್ತಾ ಇದ್ದೀನಿ ನಾನು. ಇವತ್ತು ಹಾಗೆ ಈತ ಸೀದಾ ಬಂದು ಧರ್ಮಸ್ಥಳದ ಮಹಾದ್ವಾರವನ್ನು ದಾಟ್ಕೊಂಡು ಬಲಗಡೆ ಟರ್ನ್ ತಗೊಳ್ಳಿ ಅಂತ ಟರ್ನ್ ತಗೊಂಡ್ರು. ಅಲ್ಲಿ ಹೋಗಿ ಒಂದು ಜಾಗವನ್ನು ತೋರಿಸ್ದ. ಅದನ್ನು 16A ಅಂತ ಗುರುತಿಸಿದರು. ಆರಂಭದಲ್ಲಿ ಈತ ಗುರುತಿಸಿದ್ದು 13 ಪಾಯಿಂಟ್ಗಳನ್ನು. 13 ಪಾಯಿಂಟ್ಗಳ ಪೈಕಿ ನಿಮ್ಗೆ ಬೇಜಾರಾಗೋದು ಸಲ ಹೇಳಿದ್ದೀನಿ, 6ನೇ ಪಾಯಿಂಟ್ನಲ್ಲಿ 25 ಮೂಳೆಗಳು ಸಿಕ್ಕು ಬಿಟ್ಟರೆ ಇನ್ನೇನು ಸಿಕ್ಕಿಲ್ಲ. ಇನ್ನೊಂದು ಪಾಯಿಂಟ್ಗೆ ಈತ ಕರ್ಕೊಂಡು ಹೋದ, 14ನೇ ಪಾಯಿಂಟ್, ಅಲ್ಲೊಂದು ಅಸ್ಥಿ ಪಂಜರ ಸಿಕ್ತು. ಈತ ಹೇಳುವಂತೆ ಅದು 10 ವರ್ಷಗಳ ಹಿಂದೆ ಈತ ಹೂತಿದ್ದ ಶವ ಅಲ್ಲ, ಆತ್ಮಹತ್ಯೆ ಮಾಡಿಕೊಂಡಿದ್ದ ಶವ. ಸೀರೆ ಕೂಡ ಮರಕ್ಕೆ ಹಾಗೆ ಇತ್ತು, ಅಸ್ಥಿ ಪಂಜರವಾಗಿ ಹೋಗಿತ್ತು. ಅದನ್ನು ತಗೊಂಡು ಕೂಡ FSL ಕಳಿಸಿದ್ರು. ಅದು ಪ್ರತ್ಯೇಕ UDR ಆಗಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿ SITಗೆ ಟ್ರಾನ್ಸ್ಫರ್ ಆಗಿದೆ. ಅದರ ಜೊತೆಗೆ ಕಂಪ್ಲೇಂಟ್ ಕೊಡುವುದಕ್ಕೆ ಬಂದಾಗ ಈತ ತಂದಿದ್ದ ಒಂದು ತಲೆಬುರುಡೆ. ಅಲ್ಲಿ ತನಕ 3 ಶವಗಳ ಬಗ್ಗೆ ಮಾಹಿತಿ ಬಂದಂಗಾಗಿದೆ. ಅಸ್ಥಿಪಂಜರ ಭೂಮಿಯ ಮೇಲ್ಭಾಗದಲ್ಲೇ ಬಿದ್ದಿದ್ದ ಜಾಗವನ್ನು ಪಾಯಿಂಟ್ ನಂಬರ್ 14 ಅಂತ ತೋರಿಸಿದ್ರು. ನಿನ್ನೆ ಒಂದೆರಡು ಕಡೆ ಅಗಸ್ದ, ಅದು ಪಾಯಿಂಟ್ ನಂಬರ್ 15 ಆಯಿತು. ಇವತ್ತು ಪಾಯಿಂಟ್ ನಂಬರ್ 16. ಇವತ್ತು ಎರಡು ಕಡೆ ಅಗಸಿದ್ದಾನೆ ಪಾಯಿಂಟ್ ನಂಬರ್. ಅದನ್ನು ಒಂದನ್ನು 16A ಅಂತ ಕರೆದಿದ್ದಾರೆ, ಇನ್ನೊಂದನ್ನು 16B ಅಂತ ಕರೆದಿದ್ದಾರೆ. ಒಂದು 16 ಅಂತ ಕರೆದಿದ್ದಾರೆ, ಇನ್ನೊಂದನ್ನು 16A ಅಂತ ಕರೆದಿದ್ದಾರೆ. ಪಾಯಿಂಟ್ ನಂಬರ್ 16 8ರಿಂದ 10 ಅಡಿ ತೆಗೆದ್ರಂತೆ. 8ರಿಂದ 10 ಅಡಿ. ಕೆಲವರು ಅಂತಾರೆ 14 ಅಡಿ ತೆಗೆದಿದ್ದಾರೆ ಅಂತ. ಸಣ್ಣ ನಂಬರ್ನೇ ಇಟ್ಕೊಳ್ಳೋಣ, 8ರಿಂದ 10 ಅಡಿ ತೆಗೆದಿದ್ದಾರೆ. 16Aನ 6 ಫೀಟ್ ಅಗದಿದ್ದಾರೆ. ಎರಡು ಕಡೆಗಳಲ್ಲೂ ಕೂಡ ಏನು ಸಿಕ್ಕಿಲ್ಲ. ಆತ ಸಾಕು ಅನ್ನೋ ತನಕ ಅಗಿತಾರೆ, ಏನಿಲ್ಲ ಬಿಡಿ ಇನ್ನು ಸಾಕು ಅಂದ ಮೇಲೆ ಇನ್ನು ಮುಚ್ಚಬಹುದಾ ಗುಂಡಿನ ಅಂತ ಕೇಳ್ತಾರೆ. ಮುಚ್ಚಿ ಅಂದರೆ ಮುಚ್ಚುತ್ತಾರೆ. ಇವತ್ತಂತೂ ಒಂದು ಕಡೆ ಗುಂಡಿ ಅಗಿತಾ ಅಗಿತಾ ದೊಡ್ಡದೊಂದು ಬಂಡೆಗಲ್ಲು ಸಿಕ್ಕಿದೆ ಇವತ್ತು. ಮ್ಯಾನ್ಯುವಲಿ ಅಗಿತಾ ಇದ್ರು ಗುದ್ಲಿಯಿಂದ, ಬಂಡೆಗಲ್ಲು ಸಿಕ್ತಂತೆ. ಅವನು ನೋಡಿದ್ದಾರೆ ಏನು ಮಾಡೋದು ಅಂತ, ತೆಗೀರಿ ಆ ಬಂಡೆ ಅಂತ. ಅಂದರೆ ನಾನು ಅಂದ್ಕೊಂಡೆ ಬಹುಶಃ ಇವರು ಹೆಣ ಏನು ಪಟ್ಟಭದ್ರ ಹಿತಾಸಕ್ತಿಗಳು, ಅತ್ಯಾಚಾರಿಗಳು, ಕೊಲೆಗಡಕರು ಹೆಣ ಹೂಳಿಸಿ ಅದ್ರ ಮೇಲೆ ದೊಡ್ಡದೊಂದು ಬಂಡೆ ಇಟ್ಟು ಆಮೇಲೆ ಮಣ್ಣು ಹಾಕ್ಸಿದ್ರು ಏನೋ ಗೊತ್ತಿಲ್ಲ. ಬಂಡೆ ತೆಗೀರಿ ಅಂದ ಆತ. ಮತ್ತೆ JCB ಕರೆಸಿದ್ರು. JCBಯಿಂದ ಬಂಡೆಯನ್ನು ಎತ್ತಿ ಪಕ್ಕಕ್ಕಿಟ್ಟು ಮತ್ತೆ ಕೆಳಗಡೆ ಅಗಿಯೋದಕ್ಕೆ ಶುರು ಮಾಡಿದ್ರು. ಅಷ್ಟಾದರೂ ಕೂಡ ಏನೂ ಸಿಕ್ಕಿಲ್ಲ. ತುಂಬ ಡಿಸ್ಪ್ಯಾಷನೇಟ್ ಆಗಿ ಹೇಳ್ತಾ ಇದ್ದೀನಿ ಏನೇನು ನಡೆದಿದೆ ಇವತ್ತು ಅಂತ. 11 ಗಂಟೆಗೆ SIT ಆಫೀಸಿಗೆ ಬಂದ. 12 ಗಂಟೆಯ ತನಕ ಈತನನ್ನು ಕೂಡಿಸಿಕೊಂಡು ಮಾತಾಡಿಸಿ ಕೆಲವು ಮಾಹಿತಿಗಳನ್ನು SIT ಅಧಿಕಾರಿಗಳ ಪಡೆದ್ರು. 1 ಗಂಟೆ 10 ನಿಮಿಷಕ್ಕೆ ಈತನನ್ನು ಮಹಾದ್ವಾರದ ಒಳಗಡೆ ರತ್ನಗಿರಿ ಬೆಟ್ಟ ಅಂತ ಕರೀತಾರೆ ಅದನ್ನು, ಅಲ್ಲಿಗೆ SIT ಅಧಿಕಾರಿಗಳ ಕರ್ಕೊಂಡು ಬಂದರು. ದೇವಸ್ಥಾನದ ಪ್ರವೇಶ ದ್ವಾರ ಏನಿದೆ ಮಹಾದ್ವಾರವನ್ನು ದಾಟ್ಕೊಂಡು ಒಳಗೆ ಬಂದರು. ಯಾವುದಕ್ಕೂ ಇರಲಿ ಅಂತ ಉಪ್ಪಿನ ಚೀಲಗಳನ್ನು ಯಾವಾಗಲೂ ತರಿಸ್ತಾ ಇದ್ದಾರೆ ಅಧಿಕಾರಿಗಳು. ಇವತ್ತು ಕೂಡ ಅಲ್ಲಿಗೆ ತರಿಸಿದ್ರು. ಸಲಕರಣೆಗಳ ಸಮೇತ ತಂಡಗಳು ಬಂದವು. 1 ಗಂಟೆ 35 ನಿಮಿಷಕ್ಕೆ ಆತ ಒಂದು ಕಡೆ ಆ ಒಣ ಮರ ಇದೆಯಲ್ಲ ಅಲ್ಲಿ ಅಗೀರಿ ಅಂತಾನೆ. ಆಡಿಯೋ ಕೇಳಿಸುತ್ತೆ ಒಂದು ಸ್ವಲ್ಪ, ಒಣ ಮರದ ಹತ್ರ ಅಗೀರಿ ಅಂತ ಅಲ್ಲಿ ಅಗಿಯೋದಕ್ಕೆ ಶುರು ಮಾಡ್ತಾರೆ. ಮಂಜುನಾಥ ಸ್ವಾಮಿ ದೇವಸ್ಥಾನದಿಂದ ಅಬ್ಬಬ್ಬ ಅಂದರೆ 2 ಕಿಲೋಮೀಟರ್ ದೂರ ಇವತ್ತು ಈತ ಅಗಸಿದ ಜಾಗ. ಈ ಬಾಹುಬಲಿ ಬೆಟ್ಟ ಅಂತ ಏನು ಕರಿತೀವಲ್ಲ ಅದರ ತಪ್ಪಲ್ನಲ್ಲೇ 1 ಕಿಲೋಮೀಟರ್ ಇಲ್ಲ ಬಾಹುಬಲಿ ಮೂರ್ತಿ ಅಲ್ಲಿಂದ ಅಲ್ಲಿ ಅಗಸಿದ್ದಾನೆ. 1 ಗಂಟೆ 40 ನಿಮಿಷಕ್ಕೆ ಆತನ ಹೇಳಿಕೆಯನ್ನು ದಾಖಲಿಸಿಕೊಂಡ್ರು. ಅಗೆದ ಜಾಗವನ್ನು ಪಾಯಿಂಟ್ ನಂಬರ್ 16 ಅಂತ ಗುರುತಿಸಿದ್ರು. 2 ಗಂಟೆ 20 ನಿಮಿಷಕ್ಕೆ ಹಿಟಾಚಿ ತರಿಸ್ಕೊಂಡ್ರು. 2 ಗಂಟೆ 40 ನಿಮಿಷಕ್ಕೆ ಹಿಟಾಚಿ ತೆಗೆಸಿ ಮತ್ತೆ ಕಾರ್ಮಿಕರಿಂದ ಗುಂಡಿ ಅಗೆತವನ್ನು ಶುರು ಮಾಡಿದ್ರು. 3 ಗಂಟೆಗೆ ಲಂಚ್ ಬ್ರೇಕು. 3:20ಕ್ಕೆ ಮತ್ತೆ ಕೆಲಸ ಶುರು ಮಾಡಿದ್ರು. ವಕೀಲರ ತಂಡ ಆತನ ಜೊತೆಗಿತ್ತು. ಊಟದ ನಂತರ ವಕೀಲರ ತಂಡಕ್ಕೂ ಅನ್ನಿಸ್ತೋ ಏನೋ ಇನ್ನೇನು ಸಿಗ್ಲಿಕ್ಕಿಲ್ಲ ಅಂತ ಅವರು ವಾಪಸ್ ಹೋದರು. 3:30ಗೆ ಈ ದೊಡ್ಡದೊಂದು ಬಂಡೆ ಸಿಕ್ಕಿದ್ದು. ಆ ಬಂಡೆಯನ್ನು ಹಿಟಾಚಿ ಮೂಲಕ ಪಕ್ಕಕ್ಕೆ ಸರಿಸಿ ಅದಾದ ಮೇಲೂ ಮತ್ತೆ ಅಗಸಿದ್ರು. 5 ಗಂಟೆ 5 ನಿಮಿಷ 16ನೇ ಪಾಯಿಂಟ್ನಲ್ಲಿ ಏನೂ ಇಲ್ಲ ಅಂತ ಡಿಸೈಡ್ ಆಯಿತು. ಏನೂ ಇಲ್ಲ ಅಂತ ಡಿಸೈಡ್ ಆಯಿತು. 5 ಗಂಟೆ 5 ನಿಮಿಷಕ್ಕೆ. ಇವತ್ತು ಇಡೀ ತಂಡ ಸ್ವಲ್ಪ ಜಾಸ್ತಿ ಕೆಲಸ ಮಾಡೋ ಹುರುಪಿನಲ್ಲಿತ್ತು ಅನ್ಸುತ್ತೆ. ನಾವು 5 ಗಂಟೆ 5 ನಿಮಿಷಕ್ಕೆ ಏನೂ ಸಿಗಲಿಲ್ಲ ಅಂದರೆ ವೈಂಡಪ್ ಮಾಡಿಬಿಡ್ತಾರೆ ಅನ್ಕೊಂಡ್ವಿ. ಇಲ್ಲ, ಅದಾದ ಮೇಲೆ 5 ಗಂಟೆ 25 ನಿಮಿಷಕ್ಕೆ ಈತ ಇನ್ನೊಂದು ಜಾಗವನ್ನು ತೋರಿಸ್ದ. ಆ ಜಾಗವನ್ನು ಅಗಿಯೋದಕ್ಕೆ ಶುರು ಮಾಡಿದ್ರು. ಅದನ್ನು 16A ಅಂತ ಕರೆದ್ರು. ಈ ಪಾಯಿಂಟ್ ನಂಬರ್ 16 ಅಂತ ಯಾವುದನ್ನು ಗುರುತಿಸಿದ್ರಲ್ಲ ಅಲ್ಲಿಂದ ಒಂದು 15 ಅಡಿ ದೂರದಲ್ಲಿ ಇದೆಯಂತೆ 16A. ಅದನ್ನು ಅಗಿಯೋದಕ್ಕೆ ಶುರು ಮಾಡಿದ್ರು. ಪೂರ್ತಿಯಾಗಿ ಕಾರ್ಮಿಕರನ್ನೇ ಬಳಸಲಾಯಿತು. 6:30 ತನಕ ಅಗದ್ರು. ಒಂದು 6 ಅಡಿ ಅಗದ್ರಂತೆ. ಏನೂ ಇಲ್ಲ, ಮುಚ್ಚಬಹುದಾ ಇದನ್ನ ಅಂತ ಕೇಳಿದ್ರು. ಮುಚ್ಚಿ ಅಂದ, ಮುಚ್ಚಿದ್ರು. ಇಷ್ಟಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.